ಪ್ರತಿಮೆಗೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮೇಲೆ ಬುದ್ಧನ ಕವಿತೆಯ ಬರೆದು ದುಂಬಿಗಳು ಬುದ್ಧನ ಗುನುಗುತ್ತಿವೆ, ಹಕ್ಕಿಗಳ ಧಮ್ಮವನು ಸಾರುತ್ತಿವೆ, ಹಕ್ಕಿಗಳು ಧಮ್ಮವನು ಸಾರುತ್ತಿವೆ. ಹೂವುಗಳ ಎದೆ ಮೇಲೆ ಬುದ್ಧನ ಕವಿತೆಯ ಬರೆದು ದುಂಬಿಗಳು ಬುದ್ಧನ ಗುನುಗುತ್ತಿವೆ, ಹಕ್ಕಿಗಳು ಧಮ್ಮವನು ಸಾರುತ್ತಿವೆ, ಹಕ್ಕಿಗಳು ಧಮ್ಮವನು ಸಾರುತ್ತಿವೆ.
ನಮಸ್ಕರಿಸುತ್ತೇನೆ. ಧಮ್ಮಕ್ಕೆ ನಮಸ್ಕರಿಸುತ್ತೇನೆ. ಸಂಘಕ್ಕೆ ನಮಸ್ಕರಿಸುತ್ತೇನೆ. ಭಗವಂತರು, ಅರ್ಹಂತರು, ಸಮ್ಯಕ್ ಸಂಬುದ್ಧರು ಆದ ನಿಮಗೆ ನಮನಗಳು. ಭಗವಂತರು, ಅರ್ಹಂತರು, ಸಮ್ಯಕ್ ಸಂಬುದ್ಧರು ಆದ ಅವರಿಗೆ ನಮನಗಳು. ಭಗವಂತರು, ಅರ್ಹಂತರು, ಸಮ್ಯಕ್ ಸಂಬುದ್ಧರು ಆದ ನಿಮಗೆ ನಮನಗಳು. ನಾನು ಬುದ್ಧರಿಗೆ ಶರಣು ಹೋಗುತ್ತೇನೆ. ನಾನು ಧಮ್ಮಕ್ಕೆ ಶರಣು ಹೋಗುತ್ತೇನೆ. ನಾನು ಸಂಘಕ್ಕೆ ಶರಣು ಹೋಗುತ್ತೇನೆ.
ಅವರಿವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಉಪನ್ಯಾಸ ನೀಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಭೀಮ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆಯೇ ನಮಗೆಲ್ಲರೂ ಸಂದೀಪ್ ಸಂದೀಪ್ ಸರ್ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ಈ ಕಾರ್ಯಕ್ರಮವನ್ನು ಕುರಿತು ಅವರು ಉಪನ್ಯಾಸವನ್ನ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಮೊದಲನೇದಾಗಿ ಸನ್ಮಾನ್ ಸಂಬುದ್ಧನ ಪಾದ ಕಮಲ ಚರಣಗಳಿಗೆ ನಮಿಸುತ್ತಾ ಈ ಕಾರ್ಯಕ್ರಮದ ಬಹಳ ವಿಶೇಷ. ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾದಂಥ ಸನ್ಮಾರ್ಗಕ್ಕೆ, ಜ್ಞಾನಕ್ಕೆ ಒಂದು ದಾರಿದೀಪವಾಗಿ.
ಬೆಳಕು ನೀಡಿದಂಥ ದಿನ ಅಂತಂದ್ರೆ ಅದು ಬೌದ್ಧ ಪೂರ್ಣಿಮಾ ಅಂತೇಳಿ ಆ ಇತಿಹಾಸದಲ್ಲಿ ನಾವು ನೋಡ್ತೀವಿ. ಒಂದು ವಿಪರ್ಯಾಸ ಏನಂತಂದ್ರೆ, ಬುದ್ಧರ ಈ ಒಂದು ದಿನವನ್ನ, ಅದರ ಮಹತ್ವವನ್ನ ನಾವು ಎಲ್ಲೇ ಒಂದ್ ಕಡೆ ಈ ಭಾರತೀಯ ಸಮಾಜದಲ್ಲಿ ಅದರ ಮಹತ್ವವನ್ನ ಆ, ಫೋಟೋಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಸೂಚಿಸುವುದಕ್ಕಷ್ಟೇ ನಾವು ಸೀಮಿತ ಮಾಡಿಕೊಂಡಿರುವಂಥದ್ದನ್ನ ನಾವು ಕಾಣ್ತೀವಿ. ಬುದ್ಧರ ಒಂದು ಹುಟ್ಟು, ಜನನ ಮತ್ತು ಬೆಳವಣಿಗೆ, ಅವರ ಸಾಧನೆ ಮತ್ತು ಅವರು ಏನು ನಿರ್ವಾಣ ಹೊಂದಿದ್ರು ಆ ದಿನಗಳ ಎಲ್ಲ ಆ ವಿಚಾರಧಾರೆಗಳು ತಮ್ಮೆಲ್ಲರೂ ಕೂಡ ಸಹಜವಾಗಿ ಗೊತ್ತಿರುವಂತಹ ವಿಚಾರ. ಯಾಕಂದ್ರೆ ಇಲ್ಲೆಲ್ಲ ವಿಚಾರವಾದಿಗಳು ಮತ್ತು ಚಿಂತಕರು ಜೊತೆಗೆ ಮುತ್ಸದ್ದಿಗಳು ಇರೋದ್ರಿಂದ ನಾನು ಅದು ಆ ದಿನಗಳ ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಲಿಕ್ಕೆ ಇಚ್ಛಿಸಲ್ಲ. ಆದರೆ ಕೆಲವೊಂದು ನಾನು ತಿಳ್ಕೊಂಡಿರುವಂತ ಒಂದು ಕೆಲವೊಂದು ವಿಚಾರಧಾರೆಗಳನ್ನ ತಮಗೆ ತಮ್ಮ ಮಟ್ಟಿಗೆ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ಬುದ್ಧರನ್ನ ನಾವು ದೇವರು ಅನ್ನೋದಕ್ಕಿಂತ ಜ್ಞಾನದ ಒಂದು ಮಾರ್ಗ ಅಂತೇಳಿ ನಾವು ಭಾವಿಸ್ಬೇಕಾಗಿದೆ. ಅವರು ಕೊಟ್ಟಿರುವಂತ ಏನು ಸಹನೆ, ಕರುಣೆ, ಸತ್ಯದ ಮಾರ್ಗ, ಏನು ತನ್ನಗೆ ತಾನೇ ಬೆಳಕು ಅನ್ನುವಂಥ ಅಂಶ ಏನಿದೆಯಲ್ಲ, ನಿನಗೆ ನೀನೇ ಬೆಳಕು ಅನ್ನುವಂಥದ್ದು, ಅದನ್ನ ನಾವು ಈ ದಿನ ಪ್ರಸ್ತುತ ದಿನಮಾನದಲ್ಲಿ ನಾವು ಅರ್ಥಕೊಳ್ಬೇಕಾಗಿದೆ. ಬಾಂಧವರೇ ನೋಡಿ, ಕೇವಲ ಬುದ್ಧ ಅನ್ನುವಂಥವ್ರು ಯಾವುದೋ ಒಂದು ಬೌದ್ಧ ಧರ್ಮಕ್ಕೆ ಅಥವಾ ಬೇರೆ ಯಾವುದೋ ಒಂದು ಧರ್ಮದ ಒಂದು ಸೀಮಿತವಾಗಿದ್ದ ವ್ಯಾಪ್ತಿಯಲ್ಲಿ ಅವ್ರನ್ನ ನೋಡುವಂತ ಮನಸ್ಥಿತಿಯಿಂದ ನಾವು ಫಸ್ಟ್ ಹೊರಬರ್ಕ ಹೊರಬರ್ಬೇಕಾಗಿದೆ. ಯಾವುದೇ ಜಾತಿ, ಜನಾಂಗ, ಧರ್ಮ ಯಾವುದೇ ಇದ್ರೂ ಕೂಡ, ಯಾವುದೇ ಪ್ರಾದೇಶಿಕ ಭಿನ್ನತೆಗಳು ಇದ್ರೂ ಕೂಡ ಅವರು ನೀಡಿದಂತ ಜ್ಞಾನ ಇದೆಯಲ್ಲ, ಅವರು ನೀಡಿದ ನೀಡಿದಂತ ಒಂದು ಮೋಕ್ಷದ ಒಂದು ದಾರಿ ಇದೆಯಲ್ಲ, ಅದನ್ನ ನಾವು ಅನುಸರಿಸಬೇಕಾಗಿದೆ. ಅವರು ಮುಖ್ಯವಾಗಿ ಅವರ ತತ್ವ ಸಿದ್ಧಾಂತಗಳಲ್ಲಿ ಒಂದು ಹೇಳ ಒಂದು ಒಂದು ನಿದರ್ಶನ ಕೊಟ್ಟು ನಾನು ಮುಂದುವರಿಸ್ತೇನೆ. ಬುದ್ಧ ಮತ್ತು ಅವರ ಬುದ್ಧರು ಅವರ ಬೌದ್ಧ ಗಯದಲ್ಲಿ ಆ ಒಂದು ಮರದ ಕೆಳಗಡೆ ಆ ಆಲೋಚನೆ ಮಾಡ್ತಾ ವ್ಯವಹಾರ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಸಂಘದ ಸದಸ್ಯರು ಏನಿರ್ತಾರೋ, ಅವ್ರ ಶಿಷ್ಯಂದ್ರು ಏನಿರ್ತಾರೋ, ಒಂದು ಚರ್ಚೆ ಆಗುತ್ತೆ. ಇಲ್ಲಿ ಜ್ಞಾನವನ್ನು ಅತಿ ಹೆಚ್ಚಾಗಿ ಇಡೀ ಪ್ರಪಂಚದಲ್ಲಿ ತಿಳ್ಕೊಂಡಿರುವಂತವ್ರು ಯಾರು ಅಂತ. ಏ ಬುದ್ಧನ ಹೊರತುಪಡಿಸಿದ್ರೆ ಯಾರು ಇಲ್ಲ ಅಂತ ಕೆಲವರು ವಾದಿಸ್ತಾರೆ. ಇಲ್ಲ, ಬುದ್ಧಗಿಂತ ಮಿಗಿಲಾದಂತಹ ಜ್ಞಾನಿಗಳು ಇದ್ದಾರೆ ಅಂತ ಕೆಲವರು ವಾದ ಮಾಡಿದಾಗ, ಇಲ್ಲ ಇದಕ್ಕೆ ಉತ್ತರನ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ರೆ ಆಗಲ್ಲ, ಬೌದ್ಧ ಬುದ್ಧರ ಹತ್ರನೇ ಹೋಗಿ ನಾವು ಆ, ತಿಳ್ಕೊಳ್ಬೇಕಾಗುತ್ತೆ ಅಂತ ಇಬ್ರು ಅವ್ರ ಶಿಷ್ಯಂದ್ರು ಬರ್ತಾರೆ ಬೌದ್ಧ ಗಯಕ್ಕೆ. ಬುದ್ಧರು ಬುದ್ಧದೇವ ವಿಹಾರ ಮಾಡ್ತಾ ಇರ್ತಾರೆ ಮರದ ಕೆಳಗಡೆ. ಅವ್ರು ಬಂದ ಆ ಸೂಕ್ಷ್ಮತನ ಗ್ರಹಿಸಿ, ಅವ್ರ ಶಿಷ್ಯಂದ್ರ ಹೆಸರು ನಾನು ಮರ್ತ್ಬಿಟ್ಟಿದ್ದೀನಿ, ಆ ಅವ್ರನ್ನ ಹೆಸರು ಕರೆದು ಏನು ಈ ಈ ಸಮಯದಲ್ಲಿ ಬಂದಿದ್ರೆ ಅಂತ ಕೇಳ್ತಾರೆ. ಯಾಕಂದ್ರೆ ಆ ಸಮಯದಲ್ಲಿ ಅವ್ರನ್ನ ತೊಂದರೆ ಕೊಡ್ತಾ ಇರಲ್ಲ ಅವರು. ಅವಾಗ ಇಲ್ಲ ಬುದ್ಧದೇವ, ಹಿಂಗೆ ಸಂಘದಲ್ಲಿ ನಾವು ತುಂಬಾ ಚರ್ಚೆ ಆಯ್ತು, ಈ ಪ್ರಪಂಚದಲ್ಲಿ ಜ್ಞಾನವಂತರು ಯಾರು ಅನ್ನೋದಕ್ಕೆ ನಾನು ಬುದ್ಧ ದೇವನನ್ನು ಹೊರತುಪಡಿಸಿ ಇನ್ಯಾರು ಜ್ಞಾನವಂತರಿಲ್ಲ ಈ ಜಗತ್ತಿನಲ್ಲಿ ಅಂತ ಹೇಳಿದೆ. ಅದಕ್ಕಿಲ್ಲ ಇಲ್ಲ, ಬುದ್ಧಗಿಂತ ಜ್ಞಾನಿಗಳಿದ್ದಾರೆ ಅಂತ ಕೆಲವರೆಲ್ಲ ಚರ್ಚೆ ಮಾಡ್ತಾರೆ. ಹಾಗಾದ್ರೆ ಈ ಜಗತ್ತಿನಲ್ಲಿ ಜ್ಞಾನ ಅಂತಕ್ಕಂಥದ್ದು ನಿಮಗಿಂತ ತಿಳಿದಂತವ್ರು ಯಾರಾದ್ರೂ ಇದ್ದಾರ ಅಥವಾ ಜ್ಞಾನ ಅಂತಂದ್ರೆ ನೀವೇನಾ ಅಂತೇಳಿ ಪ್ರಶ್ನೆ ಉದ್ಭವಿಸಿದೆ, ಅದಕ್ಕೆ ಉತ್ತರ ನೀವೇ ಕೊಡ್ಬೇಕು ಅಂತ. ಅದಕ್ಕೆ ಬುದ್ಧದೇವ ಹತ್ರ ಕರೆದ್ಬಿಟ್ಟು ಬನ್ನಿ ಇಲ್ಲಿ ಅಂತೇಳಿ ಪಕ್ಕ ಕರೀತಾರೆ. ಒಂದು ಅರಳಿ ಮರದ ಕೆಳಗಡೆ ನಿಂತಿರ್ತಾರೆ ಅವರು.
ಅದಕ್ಕೆ ಅವ್ರನ್ನ ಸ್ವಲ್ಪ ಮರದಿಂದ ಬಿದ್ದಿರೋಂಥ ಎಲೆಗಳೆಲ್ಲ ಒಣಗಿ ಒಣಗಿ ಒಂದ್ ಸ್ವಲ್ಪ ಎಲೆಗಳು ಬಿದ್ದಿರ್ತವೆ ಅದ್ರ ಕೆಳಗಡೆ. ಬಗ್ಗಿಬಿಟ್ಟು ಆ ಎಲೆನ ಹಿಂಗೆ ಕೈಯಿಂದ ತಗೊಳ್ತಾರೆ. ತೆಗೆದುಕೊಂಡು ಇದರಲ್ಲಿ ಎಷ್ಟು ಎಲೆಗಳಿದಾವೆ ಎಣಿಸಿ ಹೇಳು ಅಂತ ಕೇಳ್ತಾರೆ. ಅದಕ್ಕೆ ಅದೇ ಹೇಳಕ್ ಸಾಧ್ಯ ಬುದ್ಧದೇವ, ನೀನು ಕೈಯಿಂದ ಮಡಿಚಿ ಇಟ್ಕೊಂಡಿಲ್ಲ, ನನ್ನ ಕಣ್ಣಿಗೆ ಗೋಚರಿಸ್ತಾ ಇಲ್ಲ, ಹಂಗಾಗಿ ಅದನ್ನ ಎಷ್ಟು ಇದಾವೆ ಅಂತ ಹೇಳಕ್ ಸಾಧ್ಯ ಇಲ್ಲ ಅಂತ. ಹೌದಾ? ಹಾಗಾದ್ರೆ ಮತ್ತೆ ಕೈನ ಮೇಲೆ ಮರದ ಕಡೆ ತೋರಿಸಿ ಈ ಮರದಲ್ಲಿ ಎಷ್ಟು ಎಲೆಗಳಿದಾವೆ ಅಂತ ಎಣಿಸಿ ಹೇಳಲಿಕ್ಕೆ ಸಾಧ್ಯ ಅಂತ. ಅದಕ್ಕೆ ಅವ್ರ ಶಿಷ್ಯ ಹೇಳ್ತಾರೆ, ಇಲ್ಲ ಅಸಂಖ್ಯಾತವಾದ ಎಲೆಗಳಿದ್ದಾವೆ, ಹೇಗೆ ಎಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಬುದ್ಧದೇವ? ಹೌದಲ್ವಾ? ಹಾಗಾದ್ರೆ ಜ್ಞಾನ ಅನ್ನುವಂಥದ್ದು ಹಾಗೇನೆ, ನಾವು ಏನ್ ನನಗೆ ಮಾತ್ರ ಗೊತ್ತು, ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ನಾನು ಎಷ್ಟು ಕಲ್ತಿದ್ದೀನಿ ಅನ್ನುವಂಥದ್ದು ನನಗೆ ಮಾತ್ರ ಗೊತ್ತು. ಜೊತೆಗೆ ನಾನು ಕಲಿಬಾಗಿ ಕಲಿತಿರುವಂಥ ಜ್ಞಾನ ಎಷ್ಟಿದೆ, ನನ್ನ ಮುಷ್ಟಿಯಲ್ಲಿರುವಂಥ ನನಗೆ ಗೊತ್ತಿರುವಂಥ ಜ್ಞಾನನ ನಾನು ಕಲ್ತ್ಕೊಂಡಿದ್ದೀನಿ. ಇನ್ನು ಕಲಿಬೇಕಾಗಿರೋದು ಎಷ್ಟಿದೆ ಅಂದ್ರೆ, ಈ ಮರದಲ್ಲಿರುವಂಥ ಎಲೆಗಳಿಗಿಂತ ಏನಿದೆಯಲ್ಲ ಅಸಂಖ್ಯಾತವಾಗಿ, ಅದಕ್ಕಿಂತ ಹೆಚ್ಚಾಗಿ ಮಿಗಿಲಾಗಿ ಕಾಣದಿರುವಂಥ ಎಷ್ಟೋ ಜ್ಞಾನ ಇದೆ. ಅಂತಹ ಜ್ಞಾನವಂತ ಕಲಿಯುವಂಥದ್ದು ಯಾರು ಕೂಡ ಇಲ್ಲಿ ಪರಿಪೂರ್ಣವಾದಂಥ ಜ್ಞಾನಿಗಳು ಈ ಜಗತ್ತಿನಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಇಲ್ಲಿ ನೋಡಿ, ನಾವು ಮಾನವರಾಗಿ ಎಷ್ಟು ಅಹಮ್ಮು ಬಿಮ್ಮ, ನಾನೇ ನಾನೇ ಸರ್ವಶ್ರೇಷ್ಠ, ನನ್ನಂತ ಶ್ರೀಮಂತ ಯಾರಿಲ್ಲ, ನನ್ನಂತ ಜ್ಞಾನಿ ಯಾರಿಲ್ಲ, ನನ್ನಂತ ವ್ಯಕ್ತಿನೇ ಯಾರಿಲ್ಲ ಅನ್ನುವಂಥ ಅಹಂ ಇದೆಯಲ್ಲ, ಜ್ಞಾನವಂತ ಅನ್ನುವಂಥ ಆ ಏನು ಭಿನ್ನ ಆ ಭಿನ್ನತೆ ಇದೆಯಲ್ಲ, ಅದನ್ನು ನಾವು ಎಲ್ಲೇ ಒಂದ್ ಕಡೆ ಅರ್ಥ ಮಾಡಿಕೊಳ್ಳುವಲ್ಲಿ ಎಡವಿದ್ದೀವಿ. ಜೊತೆಗೆ ಏನಂತಂದ್ರೆ, ಬಹಳ ಸ್ಪಷ್ಟವಾಗಿ ಈ ಸಮಾಜದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಇವರು ಮಹನೀಯರನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ನಾವು ಬುದ್ಧ ಅಂದ ತಕ್ಷಣ ನೆನಪು ಬರೋದೇ ಅಂಬೇಡ್ಕರ್ ಮತ್ತು ಬಸವಣ್ಣವ್ರ ಜೊತೆಗೆ. ಬಸವಣ್ಣ ಅಂತ ಹೇಳಿದಾಗ ಬುದ್ಧ ದೇವ ಮತ್ತು ಅಂಬೇಡ್ಕರ್, ಈ ರೀತಿ ಅವ್ರನ್ನ ಒಟ್ಟುಗೂಡಿಸಿಯಾಗಿ ನಾವು ಅವರ ಚಿಂತನೆಗಳನ್ನ, ಅವರ ಜೀವನದ ಆದರ್ಶವಾಗಿರ್ತಕ್ಕಂಥ ಆ ದಾರಿ ಏನಿದೆಯಲ್ಲ, ಆ ಬೆಳಕಿನ ಹಾದಿಯನ್ನು ನಾವು ಅನುಸರಿಸಬೇಕಾಗಿದೆ. ಸೊ ಹಾಗಾಗಿ ಆ ಬುದ್ಧ ಮತ್ತೆ ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನಾವಿಲ್ಲಿ ಮೆಲುಕು ಹಾಕೋದಾದ್ರೆ ನೋಡಿ, ಬಸವಣ್ಣವರು ಹೇಳ್ತಾರೆ ಏನು, ಉಳ್ಳವರು ಶಿವಾಲಯ ಮಾಡುವರು, ಇಲ್ಲದವನು ನಾನೇನು ಮಾಡಲಿ ಬಡವನಯ್ಯ, ಶಿರವನ್ನ ಕಳಸವಯ್ಯ, ಕಾಲಿನ ಕಂಬವಯ್ಯ, ದೇಹವೇ ದೇಗುಲವಯ್ಯ. ಆ ತನ್ನನ್ನು ತಾನು ಯಾರು ಅಂದ್ರೆ ಈ ಅವರು ದೇಹನೇ ಒಂದು ದೇಗುಲ, ನಮ್ಮನ್ನು ನಾವು ಅರ್ಥಕೊಳ್ಬೇಕು ಅನ್ನುವಂಥ ಅಂಶನ ಹೇಳ್ತಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹ ಪಂಚಾಮೃ ಪಂಚಾಮೃತದಿಂದ ಮಾಡಿದಂತ ದೇವ ಪಂಚಲೋಹಗಳಿಂದ ಮಾಡಿದಂಥ ದೇವರು ದೇವರಲ್ಲ, ಅಷ್ಟಾಂಗ ಷಟ್ಟಾಂಗಗಳಲ್ಲಿರುವಂಥ ದೇವರು ದೇವರಲ್ಲ, ತನ್ನನ್ನು ತಾನೇ ಅರಿತು ತಾನು ಯಾರು ಯಾರೆಂದು ಅರಿತೊಡೆ ಅವನೇ ದೇವ ನೋಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಬುದ್ಧ ದೇವನು ಕೂಡ ಅದೇ ಮಾತನ್ನು ಹೇಳ್ತಾರೆ, ನಿನಗೆ ನೀನೇ ಬೆಳಕು, ನಿನಗಿಂತ ಸರ್ವಶ್ರೇಷ್ಠವಾಗಿ ಯಾರು ಕೂಡ ನಿನ್ನ ಜೀವನವನ್ನ ಸುಗಮವಾಗಿ ಬೆಳಕಿನಡೆ ಕೊಂಡೊಯ್ಯಲಿಕ್ಕೆ ಯಾರು ಸಾಧ್ಯ ಇಲ್ಲ. ನಿನ್ನನ್ನು ನೀನು ಅರ್ಥ ಅರಿತುಕೊಂಡ್ರೆ, ನೀನು ಏನಂತ ನೀನು ತಿಳ್ಕೊ ತಿಳ್ಕೊಂಡ್ರೆ ಆ ಬೆಳಕನ್ನ ಹಾದಿಯನ್ನ ನೀನು ಸವಿಸ್ಬೋದು, ಆ ಬೆಳಕಿನತ್ತ ಸಾಗ್ಬೋದು ಅನ್ನುವಂಥ ಅಂಶ ಹೇಳ್ತಾರೆ. ಹಾಗೆ ಅಂಬೇಡ್ಕರ್ ಅವರು ಹೇಳ್ತಾರೆ ಏನಂದ್ರೆ, ಶಿಕ್ಷಣವೇ ಶಕ್ತಿ.
ಶಿಕ್ಷಣ ಯಾರು ಪಡ್ಕೊಂಡಿರ್ತಾರೋ, ತನ್ನನ್ನು ತನ್ನ ಆ ಜ್ಞಾನವನ್ನು ದಾರಿಯನ್ನು ಯಾರು ಹಿಡ್ಕೊಂಡಿರ್ತಾರೋ ಆಗ ಮಾತ್ರ ಅವನು ಒಬ್ಬ ಉತ್ತಮ ನಾಗರಿಕನಾಗಿ ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂಥ ಜೀವನವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥ ಸಾಂವಿಧಾನಿಕ ಮೌಲ್ಯಗಳನ್ನು ತಂದುಕೊಟ್ಟಿದ್ದು ಅವರು ಯಾವುದರಿಂದ ಅಂತಂದ್ರೆ ಆ ಬುದ್ಧ ದೇವನ ಅಂಶಗಳಿಂದ. ಬುದ್ಧನ ಏನೋ ಧಮ್ಮ ಇರಲಿಲ್ಲ, ಆ ಧಮ್ಮದ ಒಂದು ವಿಚಾರಧಾರೆಗಳನ್ನು ಅವ್ರು ಕ್ರೋಢೀಕರಿಸ್ತಾರೆ. ಬಸವಣ್ಣನವರ ಆ ತತ್ವ ಸಿದ್ಧಾಂತಗಳ ವಚನಗಳ ಸಾರಾಂಶವನ್ನು ಅವರು ಆ ತಂದಿರ್ತಕ್ಕಂಥದ್ದು ನಾವು ಕಾಣ್ಬೋದಾಗಿದೆ. ಆ ಪ್ರಜಾಸತ್ತಾತ್ಮಕ ಆ ಮೌಲ್ಯಗಳನ್ನು ಆಧರಿಸಿ ನಾವು ಈಗ ಪ್ರಸ್ತುತ ದಿನಮಾನದಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಏನು ಏನು ಬುದ್ಧನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಅಂತೇಳಿ ನಾನು ಭಾವಿಸ್ತೀನಿ. ಯಾಕೆಂತಂದ್ರೆ ನೋಡಿ, ಸಾವಿರಾರು ಜನ ಇದ್ದಾರೆ, ಎಲ್ಲರೂ ಕೂಡ ಈ ಒಂದು ಪುಣ್ಯದ ದಿನದ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗ್ಲಿಕ್ಕೆ ಆಗಲ್ಲ. ಅದು ಆ ಬುದ್ಧ ದೇವನ ಕೃಪೆ ಇರೋದ್ರಿಂದನೇ ಏನೇನೋ ಕೆಲಸಗಳಿರ್ತವೆ, ಏನೇನೋ ಒತ್ತಡಗಳಿರ್ತವೆ, ಅವುಗಳನ್ನೆಲ್ಲ ಬದಿಗೊತ್ತಿ ನೀವು ಆ ಬುದ್ಧ ದೇವನ ಒಂದು ಈ ಒಂದು ಸುಜ್ಞಾನದ ದಿನಕ್ಕೆ ನೀವು ಬಂದು ಈಗ ಸಾಕ್ಷೀಕರಿಸಿದ್ರಲ್ಲ, ಅದಕ್ಕಿಂತ ದೊಡ್ಡ ಒಂದು ಮೋಕ್ಷದ ದಾರಿ ಮಾರ್ಗ ಯಾವುದಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾವ ಪರಿಸರ ಅಂದ್ರೆ ಪರಿಸರ ಇರುತ್ತಲ್ಲ, ಪರಿಸರದ ವಾತಾವರಣದ ಪ್ರಭಾವದಿಂದ ಒಬ್ಬ ಸುಜ್ಞಾನಿ ಕೂಡ ಅಜ್ಞಾನಿ ಆಗ್ತಾನೆ, ಅದೇ ಅಜ್ಞಾನಿ ಕೂಡ ಆ ಪರಿಸರದ ಪ್ರಭಾವದಿಂದ ಜ್ಞಾನಿ ಆಗ್ತಾನೆ. ಅಂತಹ ಜ್ಞಾನಿಗಳಾಗುವಂತಹ ಪರಿಸರವನ್ನ, ವಾತಾವರಣವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಈ ಬೌದ್ಧ ಏನು ಸಂಬುದ್ಧ ಧಮ್ಮಂಕುರ ಟ್ರಸ್ಟ್ನ ಎಲ್ಲ ಏನು ಆ ಪದಾಧಿಕಾರಿಗಳಿದ್ದಾರೋ ಅವರಿಗೆ ನಾನು ಮೊದಲನೇದಾಗಿ ಈ ಒಂದು ಸಂದರ್ಭದಲ್ಲಿ ಆ ಒಂದು ಪ್ರಶಂಸನೀಯ ಮಾತುಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದ್ರ ಜೊತೆಗೆ ತಮ್ಮೆಲ್ಲರೂ ಕೂಡ ಅದಕ್ಕೆ ಸಾಕ್ಷೀಕರಿಸಿದ್ರೆ ತಮಗೂ ಕೂಡ ಆ ಏನು ಪ್ರಶಂಸೆಯನ್ನ ಮಾತುಗಳನ್ನ ಹೇಳ್ತೇನೆ, ಯಾಕೆಂದ್ರೆ ಅಭಿನಂದಿಸ್ತೀನಿ ಕೂಡ. ನೋಡಿ, ಒಂದು ನಮ್ಮ ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನಂದ್ರೆ, ಪ್ರಸ್ತುತ ದಿನಮಾನದಲ್ಲಿ ಧರ್ಮ ಧರ್ಮಗಳ ನಡುವೆ ವೈಷಮ್ಯಗಳನ್ನು ಕಟ್ಟಿ ಹಾಕ್ತಿದ್ದಾರೆ. ಧರ್ಮದ ವಿಚಾರಗಳನ್ನ ಮಾನಸಿಕವಾಗಿ ಎಷ್ಟು ಸಾಮಾಜಿಕ ಜಾಲತಾಣಗಳು ಸಾಧ್ಯವಾಗುತ್ತೋ ಅಷ್ಟು ವಿಚಾರಗಳನ್ನ ಸಣ್ಣ ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಮಾನಸಿಕ ಕ್ಷೋಭೆಯನ್ನು ಉಂಟು ಮಾಡ್ತಿದ್ದಾರೆ. ಹೇಗೆಂದ್ರೆ ಈಗ ಜಲ ಮಾಲಿನ್ಯ ಕೇಳಿದ್ವಿ, ಪರಿಸರ ಮಾಲಿನ್ಯ ಕೇಳಿದ್ವಿ, ವಾಯು ಮಾಲಿನ್ಯ ಕೇಳಿದ್ವಿ. ಈ ಮಾಲಿನ್ಯಗಳು ಏನಿದಾವಲ್ಲ ಅವೆಲ್ಲಕ್ಕಿಂತ ಹೆಚ್ಚಾಗಿ ದೊಡ್ಡ ಮಾಲಿನ್ಯ ಯಾವ್ದಾಗ್ತಿದೆ ಪ್ರಸ್ತುತ ಸಮಾಜದಲ್ಲಿ ಅಂದ್ರೆ ಮಾನಸಿಕ ಮಾಲಿನ್ಯವನ್ನು ಉಂಟು ಮಾಡ್ತಿದ್ದಾರೆ. ಅಂದ್ರೆ ಮಾಹಿತಿ ಮಾಲಿನ್ಯವನ್ನು ಉಂಟು ಮಾಡ್ತಿದ್ದಾರೆ. ನಮ್ಮ ಮಾನಸಿಕ ಅಂಶಗಳನ್ನ ಪರಿಗಣಿಸಿ ನಮ್ಮನ್ನ ಗೊತ್ತಿಲ್ದಂಗೆ ತಪ್ಪು ದಾರಿಗೆ, ಮೋಕ್ಷದ ಏನು ದಾರಿ, ನಿಜವಾದ ತತ್ವ ಸಿದ್ಧಾಂತ ಸತ್ಯ ಅನ್ವೇಷಣೆ ಹೇಗೆ ಯಾವ್ದಿದೆಯೋ ಅವುಗಳಿಂದ ದೂರ ಮಾಡ್ತಿದ್ದಾರೆ. ಒಂದು ನೀವು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ನೋಡಿ, ಇಲ್ಲಿ ಬರು ನೆರೆದಿರುವಂತ ಎಲ್ಲ ಏನು ದಲಿತ ಸಮಾಜದ ಯಾರೋ ಕೆಲವರು ವ್ಯಕ್ತಿಗಳು ಒಂದು ಉತ್ತಮ ಸವರ್ಣೀಯ ಸ್ಥಾನಮಾನಗಳಲ್ಲಿ ಇದ್ರೂ ಕೂಡ ಅವರು ಬಂದಿರ್ಬೋದು. ಬಟ್ ಅತಿ ಹೆಚ್ಚಾಗಿ ಯಾರು ಈ ದಲಿತರು ಅಂತ ಕರಿತೀವಿ.